Hello guys, welcome and welcome back to my channel. So ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. Come, let's go.
I like a magnet to a knife.
So ಇವತ್ತಿನ ಬ್ಲಾಗಲ್ಲಿ ಮಂಗಳಗೌರಿ ಹಬ್ಬಕ್ಕೆ ಏನು ವ್ರತ ಮಾಡ್ತಾರಲ್ವ, ಸೊ ಅದಕ್ಕೆ ನಾನು ಬಾಗಿನಕ್ಕೆ ಏನೇನೆಲ್ಲ ಐಟಮ್ಸ್ ತೊಗೊಂಡಿದ್ದೆ ಅಂತ ಹೇಳ್ತೀನಿ. ಆ್ಯಂಡ್ ಬಾಗಿನದಲ್ಲಿ ಏನೇನೆಲ್ಲ ಇಟ್ಟಿದೆ ಅಂತ ಹೇಳಿ ಈ ಬ್ಲಾಗಲ್ಲಿ ಹೇಳ್ತೀನಿ. ಸೊ ಆ್ಯಕ್ಚುಲಿ ನಾನು ಆ ಬ್ಲಾಗಲ್ಲಿ, ಅಂದರೆ ಆಲ್ರೆಡಿ ಪ್ರೀವಿಯಸ್ ನಾನು ಅಪ್ಲೋಡ್ ಮಾಡಿದ್ದೀನಿ, ಬಟ್ ಆ ಬ್ಲಾಗಲ್ಲಿ ನಾನು ಬಾಗಿನಕ್ಕೆ ಏನೇನು ಐಟಮ್ ತೊಗೊಂಡಿದ್ದೆ ಅಂತ ಹೇಳಿ ಸರಿಯಾಗಿ ತೋರಿಸಿಲ್ಲ, because video lengthy ಆಗುತ್ತೆ ಅಂತ ಹೇಳಿ. ಸೊ ಬಟ್ ಇದೊಂದು ಇನ್ಫಾರ್ಮೇಟಿವ್ ವಿಡಿಯೋ ಇರಲಿ ಅಂತ ಹೇಳಿ ಈ ಬ್ಲಾಗಲ್ಲೇ ಹಾಕ್ತಾ ಇದ್ದೀನಿ. ಜಸ್ಟ್ ಬಾಗಿನಕ್ಕೆ ಏನೇನು ತಯಾರು ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಅದು ಮಾತ್ರ ಹಾಕ್ತಾ ಇರೋದು. So let's get start this video. Hey my YouTube family, so ನಾನು ಇಲ್ಲಿ ಬಾಗಿನಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ನಾನು ಫಸ್ಟ್ ಇಲ್ಲಿ ಬೇಳೆಕಾಳುಗಳನ್ನು ತೊಗೊಂಡಿದ್ದೀನಿ. ಸೊ ಒಂದು ಗೃಹಿಣಿ ದಿನನಿತ್ಯ ಏನೇನೆಲ್ಲ ಯೂಸ್ ಮಾಡ್ತಾಳೆ, ಸೊ ಅಂಥ ಐಟಮ್ಸೇ ಇಲ್ಲಿ ತೊಗೊಳ್ಳೋದು. ಸೊ ಒಂದು ಮುತ್ತೈದೆಗೆ ಏನೇನೆಲ್ಲ ಬೇಕಾಗತ್ತೆ ಅಂಥ ಐಟಮ್ಸೇ. ಆ್ಯಂಡ್ ಇಲ್ಲಿ ನಾನು ಬೇಳೆಕಾಳು ಮತ್ತು ಹಾಗೆ ತರಕಾರಿ ಕೂಡ ಹಾಕಿದ್ದೀನಿ. ಹಾಗೆ ಇಲ್ಲಿ ಸೀರೆ ಮತ್ತು ಪ್ಯಾಂಟ್ ಪೀಸ್ ಇದೆಲ್ಲನೂ ಕೂಡ ಇಟ್ಟಿದ್ದೀನಿ. ಸೀರೆ, ಬ್ಲೌಸು, ಹಾಗೆ ಕಾಲುಂಗುರ ಎಲ್ಲನೂ, ಕಾಲುಂಗುರ ಬೆಳ್ಳಿದು, ಹಾಗೆ ಮಾಂಗಲ್ಯ ಅದು ಬಂಗಾರದ್ದೇ. ಸೊ ಬಳೆ ಮತ್ತು ಕನ್ನಡಿ, ಹಾಗೆ ಕರಿಮಣಿ ಮತ್ತು ಬಾಚಣಿಗೆ, ಹಾಗೆ ಕುಂಕುಮ, ಅರಿಶಿಣ, ಗಂಧ, ಹಾಗೆ ಕಾಡಿಗೆ ಕೂಡ ಇಂಪಾರ್ಟೆಂಟು, ಅದು ಮಾತ್ರ ಸ್ಕಿಪ್ ಮಾಡಲೇಬಾರ್ದು. ಬಳೆ, ಕಾಡಿಗೆ, ಅರಿಶಿನ, ಕುಂಕುಮ, ಹಾಗೆ ಕನ್ನಡಿ, ಬಾಚಣಿಗೆ ಇವಂತೂ ಸ್ಕಿಪ್ ಮಾಡಲೇಬಾರ್ದು. ಮತ್ತು ಕರಿಮಣಿ, ಸೊ ಇವಂತೂ ಸ್ಕಿಪ್ ಮಾಡಲೇಬಾರ್ದು, ಇವನ್ನೆಲ್ಲನೂ ಇಡಬೇಕು. ಆ್ಯಂಡ್ ಇಲ್ಲಿ ನಾನು ಬೆಳ್ಳಿದು ಕಾಲುಂಗುರ ಮತ್ತು ಬಂಗಾರದ್ದು ಏನು ತಾಳಿ ಏನು ಬರುತ್ತೆ ಮಾಂಗಲ್ಯ, ಅದನ್ನು ತೊಗೊಂಡಿದ್ದೀನಿ. ಒಬ್ಬರಿಗೆ ಮುಗ್ಬಟ್ಟು ತೊಗೊಂಡೆ, ಸೊ ಇನ್ನೊಬ್ಬರಿಗೆ ಮಾಂಗಲ್ಯ ತೊಗೊಂಡೆ. ಒಬ್ರಿಗಂತೂ ಫಿಕ್ಸ್ ಮಾಂಗಲ್ಯ ಅಂತ ಇರಲೇಬೇಕು. ಸೊ ಹಾಗಾಗಿ ಇದಾಗಿತ್ತು. ಸೊ ಕಂಪ್ಲೀಟ್ ಏನು ಬಾಗನಕ್ಕೆ ಏನೇನೆಲ್ಲ ಕೊಟ್ಟೆ, ಹಾಗೆ ಕೊಬ್ಬರಿ ಕೂಡ ಇಡಬೇಕು, ಒಣ ಕೊಬ್ಬರಿ.
ಯದನ್ನೇನಾತಿರೋಹತಿ.
ಸೊ ಇಷ್ಟೆಲ್ಲ ಐಟಮ್ಸ್ ಎಲ್ಲ ಇಟ್ಟಿದ್ದೆ. ಅದಾದಮೇಲೆ ನನ್ನ ಪೂಜೆ ಎಲ್ಲ ಮುಗೀತು. ಆ್ಯಂಡ್ ಈ ಬ್ಲಾಗ್ನ ನಾನು ಪೂಜಾ ಬಗ್ಗೆ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನನಗೆ ಕೂಡ ಅವರೆಲ್ಲ ಸ್ಯಾರೀಸ್ ಎಲ್ಲ ಕೊಟ್ಟರು. ಈ ಸತಿ ನನಗೆ ತುಂಬ ಸ್ಯಾರಿ ಎಲ್ಲ ಕಲೆಕ್ಟ್ ಆದವು. ಆ್ಯಂಡ್ ಆಲ್ರೆಡಿ ನಾನು ಅದನ್ನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೆ ಅನಿಸುತ್ತೆ. ಐದಾರು ಸ್ಯಾರಿ ಎಲ್ಲ ಬಂದವು ನನಗೆ ಈ ಸತಿ. ಹಾಗೆ ಅವರಿಗೆ ಪ್ಯಾಂಟ್ ಪೀಸ್ ಅವರೆಲ್ಲ ಕೊಡ್ತಾರೆ. ಸೊ ನನಗೆ ಅಂತೂ ಸ್ಯಾರಿ ಬಂದವು, ತುಂಬ ಚೆನ್ನಾಗಿದ್ವು ಎಲ್ಲನೂ. ಆ್ಯಂಡ್ ನೀವು ಕೂಡ ಅಷ್ಟೇ, ಯಾರಿಗಾದ್ರೂ ಬಾಗಿನ ಕೊಡೋದಿದ್ದರೆ ಈ ರೀತಿ ಕಂಪ್ಲೀಟಾಗಿ ಕೊಡಿ, ಅವ್ರಿಗೂ ಕೂಡ ಮುತ್ತೈದೆಯರಿಗೆ ಖುಷಿ ಆದರೆ ಸೊ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಗೌರಿ ಹಬ್ಬಕ್ಕೆ ಮತ್ತು ಅಧಿಕ ಮಾಸದಲ್ಲಿ ಎಲ್ರಿಗೂ ಹೆಣ್ಮಕ್ಳಿಗೂ ಯಾರೇ ಮನೆಗೆ ಬಂದರೂ ಸೊ ಅವ್ರಿಗೆ ಕೊಟ್ಟು ಕಳಿಸ್ಬೇಕು, ಹಾಗೆ ಅಂತೂ ಕಳಿಸ್ಬಾರ್ದು. ಸೊ ಈ ರೀತಿ ಬಾಗಿನ ಕೊಡಿ ನೀವು ಯಾರಾದರೂ ಮನೆಗೆ ಬಂದರೆ. ಆ್ಯಂಡ್ ಸೊ ಕೆಲವ್ರಿಗೆ ಒಂದೊಂದು ಸತಿ ನಾಲೆಜ್ ಇರಲ್ಲ ಬಾಗಿನಕ್ಕೆ ಏನೇನು ಹಾಕಬೇಕು ಅಂತ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ಆ್ಯಂಡ್ ಇದು ಸೊ ನೋಡಿದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕ್ ಕೂಡ ಮಾಡಿ. Thank you for watching. I hope ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.